ಎಲ್ಲರಿಗೂ ನಮಸ್ಕಾರ. RN Food Recipe ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ಐಟಮ್ಸ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಮಜ್ಜಿಗೆ ಕಡಿಯೋ ಯಂತ್ರ. ತುಂಬಾ ಈಸಿಯಾಗಿ ನಾವು ಮಜ್ಜಿಗೆ ಕಡಿಯಬಹುದು. ಇದರಲ್ಲಿ ಕಾಲು ಗಂಟೆಲಿ ಇದು ಚೆನ್ನಾಗಿ ಮಜ್ಜಿಗೆನ ಕಡಿಬೋದು. ತುಂಬಾ ಚೆನ್ನಾಗಿ ಬೆಣ್ಣೆ ಬರುತ್ತೆ. ಈ ಪ್ರಾಡಕ್ಟ್ನ ಯಾವ ಥರ ಯೂಸ್ ಮಾಡೋದಂತ ನಿಮಗೆ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಇದನ್ನು ಓಪನ್ ಮಾಡೋಣ. ನೋಡ್ತಾ ಇರಲ್ಲ, ಇದು ಸ್ಟೀಲ್, ಇದು ಮಂತು ಕೂಡ ಇದು ಸ್ಟೀಲ್ ಟೈಪ್ ಇದೆ. ನೋಡ್ತಾ ಇರಲ್ಲ, ನೀಟಾಗಿ ಇದು ರೊಟೇಟ್ ಆಗುತ್ತೆ. ನೋಡ್ತಾ ಇರಲ್ಲ ಯಾವ ಥರ ತಿರುಗಿಸ್ತಾ ಇದ್ದೀನಿ. ಹಾಗೆ ಇದು ಲೈಟ್ ವೆಯ್ಟ್ ಇರುತ್ತೆ. ಮೇಲೆ ಮೋಟ್ರು ಕೊಟ್ಟಿದ್ದಾರೆ, ಕೆಳಗಡೆ ಮಂತ್ ಕೊಟ್ಟಿದ್ದಾರೆ. ನೋಡ್ತಾ ಇದ್ರಲ್ಲ, ಅಟ್ಯಾಚ್ ಇದೆ ಇದು. ಹಾಗೆ ಒಂದು ಎರಡು ಸ್ವಿಚ್ ಕೊಟ್ಟಿದ್ದಾರೆ ನೋಡಿ. ಹಾಗೆ ಲೈಟ್ ನೋಡಿ, ಸ್ವಿಚ್ ಆನ್ ಮಾಡಿದ ತಕ್ಷಣ ಪ್ಲಗ್ ಹಾಕಿದಾಗ ರೆಡ್ ಲೈಟ್ ಆನ್ ಆಗುತ್ತೆ. ಹ್ಯಾಂಡಲ್ ಕೂಡ ಇದೆ ನೋಡಿ ಮೇಲ್ಗಡೆ. ಹಾಗೆ ವೈರು ಕೂಡ ತುಂಬ ಲೆಂತಿಯಾಗಿದೆ. ಇದು ಒಂದು ಮೋಟ್ರು ಮೇಲ್ಗಡೆ ಇರೋದು. ಹಾಗೆ ನೋಡಿ ಒಂದು ಪ್ಲೇಟ್ ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ಮಂತ್ ಇದೆ. ನಾವು ಮುಚ್ಚಳ ಅಂದರೆ ಒಂದು ಬೌಲ್ಗೆ ಹಾಕಿದ ಮೇಲೆ ಅಂದರೆ ಅದು ನೀಟಾಗಿ ಅದು ಕವರ್ ಆಗುತ್ತೆ, ಎಲ್ಲೂ ಕೂಡ ಚೆಲ್ಲಲ್ಲ ಸ್ವಲ್ಪನೂ ಕೂಡ. ನೋಡ್ತಾ ಇದ್ರಲ್ಲ ಪ್ರಾಡಕ್ಟ್ ಯಾವ ಥರ ಇದೆ ಅಂತ. ಇವಾಗ ಇದನ್ನು ಯಾವ ಥರ ಮಾಡೋದು, ನಾವು ಮಜ್ಜಿಗೆನ ಯಾವ ಥರ ಕಡಿಯೋದು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಮೊದಲಿಗೆ ಸ್ವಿಚ್ ಆನ್ ಮಾಡಿದ ತಕ್ಷಣ ನೋಡಿ ರೆಡ್ ಕಲರ್ ಬಲ್ಪ್ ಅದು ಆನ್ ಆಗಿದೆ. ಈಗ ಒಂದು ಸ್ವಿಚ್ಚನ್ನ ನಾನು ಆನ್ ಮಾಡಿದ್ದೀನಿ. ಹಾಗೆ ಇನ್ನೊಂದು ಸ್ವಿಚ್ಚು ಕೂಡ ಆನ್ ಮಾಡಬೇಕು ನಾವು. ಈ ಕಡೆದು ಆನ್ ಮಾಡಿ ನಾವು ಈ ಫಸ್ಟಿಗೆ ಆನ್ ಮಾಡಿದ್ವಲ್ಲ ಸ್ವಿಚ್ಚು, ಅದನ್ನು ಆನ್ ಮಾಡಿ ಒಂದನ್ನು ಆನ್ ಮಾಡಿದರೆ ಇದು ಆಫ್ ಆಗುತ್ತೆ. ಎರಡೂ ಕೂಡ ನೀಟಾಗಿ ಆನ್ ಮಾಡ್ಕೋಬೇಕು. ಆಗ ನೀಟಾಗಿ ಚೆನ್ನಾಗಿ ಬೆಣ್ಣೆ ಬರುತ್ತೆ. ನೋಡ್ತಾ ಇದ್ರಲ್ಲ, ಇವಾಗ ಆಫ್ ಮಾಡಿದ್ದೀನಿ. ಯಾವ ಥರ ಈಗ ಆಗಿದೆ ಅಂತ ನೋಡೋಣ. ನೋಡಿ, ಇನ್ನೂ ಇದು ಬೆಣ್ಣೆ ಬಂದಿಲ್ಲ. ಇವಾಗ ಮತ್ತೆ ನಾವು ಆನ್ ಮಾಡಬೇಕಾಗುತ್ತೆ. ಎರಡು ಸ್ವಿಚ್ಚನ್ನು ಕೂಡ ನಾವು ಆನ್ ಮಾಡಬೇಕು. ಇದು ಬಂದು ರೇಟು ನನಗೆ ಸಾವಿರದ ಐನೂರು ಇತ್ತು. ಡಿಸ್ಕೌಂಟ್ ಎಲ್ಲ ಹೋಗಿ ಸಾವಿರದ ಇನ್ನೂರಕ್ಕೆ ನನಗೆ ಸಿಕ್ತು. ನೋಡ್ತಾ ಇದ್ದೀರಲ್ಲ, ಒಂದು ಕಾಲು ಗಂಟೆಯಲ್ಲಿ ಇದು ಬೇಗನೆ ರೆಡಿಯಾಗಿಬಿಡುತ್ತೆ. ಮಜ್ಜಿಗೆ ಕಡ್ದು ಬೇಗನೆ ಬೆಣ್ಣೆ ಬಂದುಬಿಟ್ಟಿದೆ ನೋಡಿ. ಈಸಿಯಾಗಿ ನಾವು ಮಿಕ್ಸಿಯಲ್ಲಿ ಕಡಿಯೋದಕ್ಕಿಂತ ಈ ಥರ ನಾವು ಒಂದು ಒಂದು ಮಿಷಿನ್ನ ತಗೊಂಡ್ರೆ ಮಜ್ಜಿಗೆ ಕಡಿಯೋದು ಅದ್ರ ಪಾಡಿಗೆ ಅದು ಕಡಿತಾ ಇರುತ್ತೆ, ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬೆಣ್ಣೆ ಬಂದಿದೆ ಅಂತ. ಇದು ಮಾರ್ಕೆಟಲ್ಲೂ ಕೂಡ ಸಿಗುತ್ತೆ.
ನೋಡಿ, ತುಂಬಾ ಚೆನ್ನಾಗಿ ಬೆಣ್ಣೆ ಬಂದಿದೆ, ನೋಡ್ತಾ ಇದ್ರಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್, ಶೇರು, ಕಮೆಂಟು ಮಾಡಿ.